ಇವತ್ತಿನ ದಿನ ಬಹು ಸಮಯದ ನಂತರ ನಾನು ಲೈವ್ ಬಂದಿರುವಂಥದ್ದು. ಮೊದಲನೇದಾಗಿ ನಾಳೆ ಅಂದರೆ ಇಪ್ಪತ್ತೈದನೇ ತಾರೀಕಿನ ದಿನದಂದು ಪಾಪ ವಿಮೋಚನಿ ಏಕಾದಶಿ ಇರುವಂಥದ್ದು. ಸೊ ಈ ಏಕಾದಶಿ ಈ ಏಕಾದಶಿಯ ಒಂದು ಫಾಸ್ಟಿಂಗ್ ಬಗ್ಗೆ ಹಾಗೆ ನಿಮಗಿರುವಂತಹ ಡೌಟ್ಸ್ಗಳ ಬಗ್ಗೆ ನಾನಿವತ್ತು ಲೈವ್ ಬಂದಿದ್ದೀನಿ. ಸೊ ತಕ್ಷಣ ನೀವೀಗಲೇ ಲೈವ್ಗೆ ಜಾಯ್ನ್ ಆಗ್ಬೋದು. ಹಾಗೆ ಈ ತಕ್ಷಣ ದಯವಿಟ್ಟು ಲೈವ್ಗೆ ಜಾಯ್ನ್ ಆದವರೆಲ್ಲರೂ ಕೂಡ ವಿಡಿಯೋ ಶೇರ್ ಮಾಡಿ, ಸೊ that ಹೆಚ್ಚಿನ ಜನ ಈ ಒಂದು ಲೈವ್ಗೆ ಅಟೆಂಡ್ ಆಗಿ ಅವರವರ ಪ್ರಶ್ನೆಯನ್ನು ಕೇಳಲಿಕ್ಕೆ ಸಾಧ್ಯ ಆಗಲಿ ಅಂತ. ಮೊದಲೆಲ್ಲ ನಾವು ಪ್ರತಿ ರವಿವಾರ ಬರ್ತಾ ಇದ್ವಿ ಲೈವ್. ಇತ್ತೀಚಿನ ದಿನಗಳಲ್ಲಿ ಕಾರಣಾಂತರಗಳಿಂದ ಬರೋಕ್ಕಾಗಿರಲಿಲ್ಲ, ಮತ್ತೆ ಲೈವ್ ಬಂದಿದ್ದೀವಿ. ಹಾಗಾಗಿ ನಿಮ್ಮ ಒಂದು ಪ್ರಶ್ನೆಗಳಿಗೆ ನಾನು ಲೈವಲ್ಲಿ ಉತ್ತರ ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಇದೇ ಬರುವ ಒಂದು ಇಪ್ಪತ್ತೊಂಬತ್ತನೇ ತಾರೀಕು ಹಾಗೂ ಮೂವತ್ತನೇ ತಾರೀಕು ನಾವು ಲೈವ್ ಒಂದು ವರ್ಕ್ಶಾಪನ್ನು ಝೂಮಲ್ಲಿ ಒಂದು ವರ್ಕ್ಶಾಪನ್ನು ಇಟ್ಕೊಂಡಿರುವಂಥದ್ದು, ಆನ್ಲೈನಲ್ಲಿ ಲೈವ್ ವರ್ಕ್ಶಾಪ್. ಒಂದು ನಮ್ಮ ಮೂಳೆ ಒಂದು ಮೊಣಕಾಲಿನ ನೋವಿನ ಬಗ್ಗೆ, ಇನ್ನೊಂದು ನಮ್ಮ ಕೂದಲು ಉದುರುವಿಕೆ ಸಮಸ್ಯೆ, ಕೂದಲು ಬೆಳ್ಳಗಾಗೋದು, ಕೂದಲು ಉದುರೋದು, ಹೊಸ ಕೂದಲು ಹುಟ್ಟದೇ ಇರೋದು, ಈ ರೀತಿ ಕೂದಲು ಸಂಬಂಧಿ ಸಮಸ್ಯೆಗಳ ಬಗ್ಗೆ, ಹಾಗೂ ಇನ್ನೊಂದು ದಿನ ಮೊಣಕಾಲಿನ ಮಂಡಿ ನೋವಿನ ಸಂಬಂಧಪಟ್ಟಂತೆ ಕಾರಣಗಳೇನು, ಲಕ್ಷಣಗಳೇನು, ಚಿಕಿತ್ಸೆಗಳು ಹೇಗೆ, ಯಾವ ರೀತಿ ಆಹಾರ, ಯಾವ ರೀತಿ ಮುದ್ರೆ, ಯಾವ ರೀತಿ ಪ್ರಾಣಾಯಾಮ, ಯೋಗಾಭ್ಯಾಸ ನಾವು ಮಾಡಬಹುದು, ಮಾಡಬಾರದು ಅನ್ನೋದರ ಕುರಿತು ಈ ಒಂದು ವರ್ಕ್ಶಾಪಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಇಪ್ಪತ್ತೊಂಬತ್ತನೇ ತಾರೀಕು ಮತ್ತು ಮೂವತ್ತನೇ ತಾರೀಕು ನಡೀತಾ ಇರುವಂಥ ವರ್ಕ್ಶಾಪಿಗೆ ನೀವು ಈಗಲೇ ನಿಮ್ಮ ಹೆಸರನ್ನು ನೋಂದಣಿ ಮಾಡಿಸ್ಕೊಳ್ಬೋದು. ನಿಮ್ಮ ರಿಜಿಸ್ಟ್ರೇಷನ್ನ ಮಾಡಿಸ್ಕೊಂಡ್ರೆ ಇಲ್ಲಿ ಏನಾಗುತ್ತೆ, ಸಂಜೆ ಏಳುವರೆಯಿಂದ ಸ್ಟಾರ್ಟ್ ಆಗುತ್ತೆ. ಏಳುವರೆ ನಂತರದಲ್ಲಿ ನಾನು ಇದೆಲ್ಲ ವಿಷಯಗಳನ್ನು ನಿಮಗೆ ತಿಳಿಸಿದ ನಂತರದಲ್ಲಿ ಲೈವ್ ಇಂಟ್ರಾಕ್ಷನ್ ಇರುತ್ತೆ. ನಿಮ್ಮ ಪ್ರಶ್ನೆಗಳಿಗೆ ನಾನು ಅಲ್ಲಿ ಲೈವ್ ಆಗಿ ಉತ್ತರ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನಿಮ್ಮ ಏನೇ ಸಮಸ್ಯೆಗಳಿದ್ರು ಅದಕ್ಕೆ ಯಾವ ರೀತಿಯ ಒಂದು ಮುದ್ರೆ, ಪ್ರಾಣಾಯಾಮ, ಯೋಗ, Panchakarma ಚಿಕಿತ್ಸೆ, ಔಷಧಿಗಳು, ಯಾವ ಪ್ರಿಕಾಷನ್ಸ್ಗಳು, ಆಹಾರ, ಇದೆಲ್ಲದರ ಬಗ್ಗೆ ಕೂಡ ನಿಮ್ಮ ಒಂದು ಸಂಶಯವನ್ನು ನಿವಾರಿಸಲಿಕ್ಕೆ ಅಂತವೇ ಈ ವಿಶೇಷವಾದ ವರ್ಕ್ಶಾಪನ್ನು ಮಾಡ್ತಾ ಇರುವಂಥದ್ದು. ನೀವು ಕೂಡ ಇದರ ಉಪಯೋಗವನ್ನು ಪಡ್ಕೊಳ್ಳಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ವರ್ಕ್ಶಾಪನ್ನು ಅಟೆಂಡ್ ಆಗಲಿಕ್ಕೆ ಮರಿಬೇಡಿ. ಹೋದ ವರ್ಷ ನಾವು ಮುದ್ರಾ ಮೇಲೆ ವರ್ಕ್ಶಾಪ್ ಮಾಡಿದ್ವಿ, ತುಂಬ ಜನ ಅಟೆಂಡ್ ಆಗಿದ್ರಿ ಹಾಗೂ ತುಂಬ ಒಳ್ಳೆಯ ಒಂದು ರೆಸ್ಪಾನ್ಸ್ ಇತ್ತು. Thank you so much for that. ಹಾಗೆ ಈ ಬರುವಂತಹ ವರ್ಕ್ಶಾಪಲ್ಲಿ ಕೂಡ ನೀವು ಹೆಚ್ಚಿನ ಒಂದು ಇನ್ವಾಲ್ವ್ಮೆಂಟನ್ನು ತೋರಿಸ್ತೀರಾ, ಸಪೋರ್ಟ್ ಮಾಡ್ತೀರಾ ಅನ್ನುವಂಥ ನಂಬಿಕೆ ಖಂಡಿತ ನನಗಿದೆ. ಹಾಗಾಗಿ ಯಾರ್ಯಾರು ಲೈವ್ಗೆ ಈಗಾಗಲೇ ಜಾಯ್ನ್ ಆಗಿದ್ದೀರಾ, ದಯವಿಟ್ಟು ವಿಡಿಯೋವನ್ನು ಈಗಲೇ ಶೇರ್ ಮಾಡಿ, ಹೆಚ್ಚಿನ ಜನ ಲೈವನ್ನು ಜಾಯ್ನ್ ಆಗಿ ಅವರ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಅನುಕೂಲ ಆಗತ್ತೆ ಅದರಿಂದ. ಅಂದಹಾಗೆ ಪಾಪ ವಿಮೋಚನೆ ಅಂದರೆ ಪಾಪವನ್ನು ಕಳೆದುಕೊಳ್ಳುವಂಥದ್ದು. ಎಲ್ಲ ಏಕಾದಶಿಗಳಿಂದಲೂ ಪಾಪನಾಶನ ಆಗತ್ತೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ಏಕಾದಶಿ ಫಾಸ್ಟಿಂಗ್ ಅನ್ನುವಂಥದ್ದು ಒಂದು ವೇಟ್ ಲಾಸ್ ಮೊಡ್ಯಾಲಿಟಿ ಆಗಿಬಿಟ್ಟಿದೆ. ಹಾ, ಏಕಾದಶಿ ಹೆಸರಲ್ಲಾದರೂ ಸ್ವಲ್ಪ ತೂಕ ಕಮ್ಮಿ ಆಗಲಿ ಅಂತ ಫಾಸ್ಟಿಂಗ್ ಮಾಡೋರೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಆದರೆ ಈ ಏಕಾದಶಿ ಅನ್ನುವಂಥದ್ದು, ಏಕಾದಶಿಯ ಒಂದು ವ್ರತ ಅನ್ನುವಂಥದ್ದು ಕೇವಲ ಫ್ಯಾಟ್ ಲಾಸ್ ಗೋಲಿಗೆ ಅಷ್ಟೇ ಸೀಮಿತ ಆಗಿಟ್ಕೊಳ್ಬೇಡಿ. ಫ್ಯಾಟ್ ಲಾಸ್ ಆಗುವಂಥದ್ದು ಇದರ ಒಂದು ಸೈಡ್ ವಿಂಗ್ ಅಂತ ಹೇಳ್ಬೋದು ಅಥವಾ ಇದರ ಒಂದು ಬೋನಸ್ ಅಂತ ಹೇಳ್ಬೋದು. ಬಟ್ ಏಕಾದಶಿ ವ್ರತ ಅನ್ನುವಂಥದ್ದು ಅತ್ಯಂತ ಹೆಚ್ಚು ಪ್ರಾಮುಖ್ಯತೆಯನ್ನ, ಇನ್ನಷ್ಟು ಆಳವಾದ ಪ್ರಾಮುಖ್ಯತೆಯನ್ನ ಹೊಂದಿದೆ. ಎಲ್ಲ ಏಕಾದಶಿಯ ದಿನವೂ ಕೂಡ ನಮಗೆ ನಮ್ಮ ಒಂದು ಸಂಚಿತ ಪಾಪವನ್ನು ಕಳೆದುಕೊಳ್ಳಿಕ್ಕೆ, ಯಾಕಂದ್ರೆ ನಾವು ಎಷ್ಟೋ ಜನ್ಮ ಜನ್ಮಾಂತರಗಳಿಂದ ಹೊತ್ಕೊಂಡು ಬಂದಂತಹ ಕಷ್ಟಗಳನ್ನ, ಪಾಪಗಳನ್ನ ಕಳೆದುಕೊಳ್ಳಿಕ್ಕೆ, ಕರ್ಮ ಕ್ಷಯವನ್ನ ಮಾಡಲಿಕ್ಕೆ ಸಹಾಯ ಮಾಡುವಂಥದ್ದು. ಅದರಲ್ಲೂ ಈಗ ನಾಳೆ ಬರ್ತಾ ಇರುವಂಥ, ಅಂದ್ರೆ ಇಪ್ಪತ್ತೈದನೇ ತಾರೀಕು ಮಾರ್ಚ್ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಬರ್ತಾ ಇರುವಂತಹ ಈ ಒಂದು ಏಕಾದಶಿಯನ್ನ ಪಾಪ ವಿಮೋಚನಿ ಏಕಾದಶಿ ಅಂತಾನೆ ಹೆಸರು. ಎಲ್ಲ ಏಕಾದಶಿಗೂ ಒಂದೊಂದು ಹೆಸರುಗಳಿದ್ದಾವೆ. ಈ ಏಕಾದಶಿ ವಿಶೇಷವಾಗಿ ಪಾಪಗಳನ್ನ ಹರಣ ಮಾಡ್ಕೊಳ್ಳಿಕ್ಕೆ ಬೇಕು. ಕರ್ಮಕ್ಷಯ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಆ ಒಂದು ಯಾವುದೇ ಭೇದ ಭಾವ ಇಲ್ಲದೆ ನಮ್ಮೆಲ್ಲರಿಗೆ ಆಗ್ಲೇಬೇಕಾದಂಥ ಒಂದು ಪ್ರಕ್ರಿಯೆ. Because ಎಷ್ಟೊಂದು ಸತಿ ನಾವು ಅನ್ಕೋತೀವಿ, ನಂಗೆ ಯಾಕೆ ಹೀಗಾಗ್ತಾ ಇದೆ, ನನ್ ಯಾಕೆ ಎಷ್ಟೊಂದು ಸಫರ್ ಆಗ್ತಾ ಇದ್ದೀನಿ ಏನು ಅಂತ. ಬಟ್ ಎಷ್ಟೊಂದು ಸತಿ ನಮ್ಮ ಕರ್ಮ, ಅದು ಸಂಚಿತ ಕರ್ಮ ಅನ್ನುವಂಥದ್ದನ್ನ ನಾವು ಅನುಭವಿಸ್ಬೇಕು, ಅನುಭವಿಸಿಯೇ ಅದು ಖಾಲಿ ಆಗ್ಬೇಕು. ಆದರೆ ಇಂತಹ ವಿಶೇಷವಾದ ಏಕಾದಶಿ ವ್ರತ ಅನ್ನುವಂಥದ್ದು ಆ ಕ ಸಂಚಿತ ಕರ್ಮವನ್ನ ಕ್ಷಯ ಮಾಡಿಕೊಳ್ಳುವಲ್ಲಿ ಇನ್ನಷ್ಟು ವೇಗವನ್ನ ತರತ್ತೆ, ಇನ್ನಷ್ಟು ಬೇಗ ಆ ಕರ್ಮಗಳು ಖಾಲಿಯಾಗಲು ಇದು ಸಹಾಯ ಮಾಡುತ್ತೆ. ಇದ್ರ ಹಿಂದೆ ಒಂದು ಇಂಟ್ರೆಸ್ಟಿಂಗ್ ಕತೆ ಕೂಡ ಇದೆ. ನಾಳೆ ನಾವು ಆಚರಣೆ ಮಾಡ್ತಾ ಇರುವಂತಹ ಪಾಪ ವಿಮೋಚನೆ ಆ ಏಕಾದಶಿನ ಯಾಕೆ ಪಾಪ ವಿಮೋಚನೆ ಏಕಾದಶಿ ಅಂತ ಕರೀತಾರೆ ಅನ್ನೋದಕ್ಕೆ ಒಂದು ಸುಂದರವಾದಂತಹ ಕತೆ ಇದೆ. ಅದನ್ನು ಕೂಡ ಇವತ್ತಿನ ಈ ಒಂದು ಲೈವ್ ಅಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ರೂಪಾ ಎಸ್ ಕೆ ಅವರು ಹಾಯ್ ಮ್ಯಾಮ್ ಅಂತಿದ್ದೀರಾ. ನಮಸ್ತೆ ರೂಪಾ ಅವರೇ, ಹಾಯ್, ಹೇಗಿದ್ದೀರಾ? ತುಂಬಾ ಸಮಯದ ನಂತರ ಲೈವ್ ಅಲ್ಲಿ ನಾವು ಸಿಗ್ತಾ ಇದ್ದೀವಿ. ತುಂಬಾ ಸಂತೋಷ ಲೈವ್ ಜಾಯಿನ್ ಆಗಿದ್ದಕ್ಕೆ ಹಾಗೂ ಕಮೆಂಟ್ ಮಾಡಿದ್ದಕ್ಕೆ ಧನ್ಯವಾದ. ಆ ರಾಮಕೃಷ್ಣ ಟಿ ಎ ಅವರು ನಮಸ್ತೆ. ನಮಸ್ತೆ ರಾಮಕೃಷ್ಣ ಅವರೇ, ಹೇಗಿದ್ದೀರಾ? ಅನಿತಾ ರಾಜ್ ಅವರು ಹಾಯ್ ಮ್ಯಾಮ್ ಅಂತಿದ್ದಾರೆ. ಅನಿತಾ ರಾಜ್ ಅವರೇ ನಮಸ್ತೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಪಾಪ ವಿಮೋಚನಿ ಅನ್ನುವಂತಹ ಒಂದು ಏಕಾದಶಿಯ ಹಿಂದೆ ಇರುವಂತಹ ಕತೆ ಅಂತಂದ್ರೆ, ಇಲ್ಲಿ ಆ ಒಂದು ಋಷಿ ಧ್ಯಾನಮಗ್ನನಾದಂತಹ, ತಪಸ್ಸಿನಲ್ಲಿ ನಿರತನಾದಂತಹ ಒಂದು ಋಷಿಯ ಕತೆ ಇದು. ಆ ಪುರಾಣ ಕಥೆಗಳಲ್ಲಿ ಕೆಲವೊಂದಿಷ್ಟು ಅಗತ್ಯಕ್ಕಿಂತ ಹೆಚ್ಚು ವೈಭವೀಕರಣ ಮಾಡಿದ್ದಿರ್ಬೋದು, ಅಥವಾ ಎಲ್ಲೋ ಒಂದು ಈ ಕಥೆಯಲ್ಲಿ ಋಷಿಯನ್ನ ಋಷಿಗಳನ್ನ ಉದಾಹರಣೆಯಾಗಿ ತೆಗೆದುಕೊಂಡಿರುವಂಥದ್ದು ಮನುಷ್ಯ ಸಹಜವಾದಂತಹ ಭಾವನೆಗಳನ್ನ ಯಾವುದೂ ಬಿಟ್ಟಿಲ್ಲ, ಯಾರನ್ನೂ ಬಿಟ್ಟಿಲ್ಲ ಅನ್ನೋದನ್ನ ಪೋರ್ಟ್ರೇ ಮಾಡ್ಲಿಕ್ಕೆ ಅಂತ ತೆಗೆದುಕೊಂಡಿರ್ಬೋದು, ಗೊತ್ತಿಲ್ಲ ನಂಗೆ. ಚವನ ಮಹರ್ಷಿಗಳ ಆಶ್ರಮದಲ್ಲಿ ಅನುಯಾಯಿ ಆದಂತಹ ಒಬ್ಬ ಋಷಿಯ ಕಥೆ ಇದು.
ಆ ಋಷಿ ಕಠಿಣವಾದಂತಹ ತಪಸ್ಸಿನಲ್ಲಿದ್ದಾಗ, ಧ್ಯಾನದಲ್ಲಿದ್ದಾಗ, ನಿಮ್ಗೆಲ್ಲರಿಗೆ ಗೊತ್ತಿರುವಂತೆ ಧ್ಯಾನ ಅಥವಾ ನಮ್ಮ ಯೋಗ ಸಿದ್ಧಾಂತ ಅಂತ ಬಂದಾಗ ಅಷ್ಟಾಂಗ ಯೋಗ ಪ್ರಾಕ್ಟೀಸನ್ನು ಮಾಡುವಂಥದ್ದು. ಅಲ್ಲಿ ಧ್ಯಾನ ಸ್ಥಿತಿಗೆ ನಾವು ಹೋಗ್ಬೇಕಂದಾಗ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಧಾರಣ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಈ ಹಂತಗಳು. ಅಲ್ಲಿ ಅಹಿಂಸಾ, ಸತ್ಯಮಾಸ್ತೇಯಂ, ಬ್ರಹ್ಮಚರ್ಯ, ಪರಿಗ್ರಹ ಅನ್ನೋದು ಯಮ. ಮೊಟ್ಟ ಮೊದಲನೆಯ ಯೋಗಾಭ್ಯಾಸದಲ್ಲಿ, ಯೋಗ ಸಿದ್ಧಿಯಲ್ಲಿ ಮೊಟ್ಟ ಮೊದಲನೆಯ ಹಂತವೇ ಯಮ. ಯಮದಲ್ಲಿ ಏನ್ ಬರುತ್ತೆ? ಅಹಿಂಸೆ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹ. ಬ್ರಹ್ಮಚರ್ಯ ಅಂತಂದಾಗ ಮತ್ತೆ ಅದರಲ್ಲಿ ಎರಡು ವಿಧ, ನೈಷ್ಠಿಕ ಬ್ರಹ್ಮಚರ್ಯ ಹಾಗೂ ವೈವಾಹಿ ವೈವಾಹಿಕ ಬ್ರಹ್ಮಚರ್ಯ. ನೈಷ್ಠಿಕ ಬ್ರಹ್ಮಚರ್ಯ ಅಂತಂದ್ರೆ ಯಾರ್ಯಾರಿಗೆ ಇನ್ನೂ ತನಕ ವಿವಾಹ ಸಂಸ್ಕಾರ ಆಗಲಿಲ್ಲವೋ ಅಥವಾ ವಿವಾಹ ಸಂಸ್ಕಾರದ ಬಂಧನದಲ್ಲಿ ಯಾರ್ಯಾರು ತಮ್ಮನ್ನು ತಾವು ತೊಡಗಿಸಿಕೊಂಡಿಲ್ವೋ ಅವರೆಲ್ಲರೂ ಕೂಡ ತಮ್ಮ ಆಧ್ಯಾತ್ಮಿಕ ಜರ್ನಿಯನ್ನು ಚೆನ್ನಾಗಿ ಮಾಡ್ಕೋಬೇಕು, ಆ ಒಂದು ಸ್ಪಿರಿಚುವಲ್ ಜರ್ನಿ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕಂತಂದ್ರೆ ನೈಷ್ಠಿಕ ಬ್ರಹ್ಮಚರ್ಯವನ್ನು ಪಾಲನೆ ಮಾಡಬೇಕು. ಹಾಗೆ ವೈವಾಹಿಕ ಬ್ರಹ್ಮಚರ್ಯ ಅಂತಂದ್ರೆ ನಾವು ಯಾರೊಟ್ಟಿಗೆ ನಮ್ಮ ವಿವಾಹ ಸಂಸ್ಕಾರ ಆಗಿದೆಯೋ, ಯಾರೊಟ್ಟಿಗೆ ನಮ್ಮ ಮದುವೆ ಆಗಿದೆಯೋ ಆ ವ್ಯಕ್ತಿಯನ್ನ ಬಿಟ್ಟು ಬೇರೆ ಎಲ್ಲರ ಜೊತೆಯಲ್ಲಿ ಬ್ರಹ್ಮಚರ್ಯವನ್ನು ಆಚರಣೆ ಮಾಡುವಂಥದ್ದು. ಆ ಒಬ್ಬ ವ್ಯಕ್ತಿಗೆ ಮಾತ್ರ ಲಾಯಲ್ ಆಗಿರುವಂಥದ್ದು, ಆ ಒಬ್ಬ ವ್ಯಕ್ತಿಗೆ ಮಾತ್ರ ಬದ್ಧವಾಗಿ ತಮ್ಮ ಸಂಬಂಧವನ್ನು ಇಟ್ಕೊಳ್ಳುವಂಥದ್ದು ವೈವಾಹಿಕ ಬ್ರಹ್ಮಚರ್ಯ. ಈ ಒಂದು ಆಧ್ಯಾತ್ಮಿಕ ಸಾಧನೆಯಲ್ಲಿ ನಾನು ನನ್ನ ಒಳಗಿನ ಜರ್ನಿಯಲ್ಲಿ ಹೋಗುವಾಗ ಈ ಒಂದು ಬ್ರಹ್ಮಚರ್ಯ ಪಾಲನೆ ಅನ್ನುವಂಥದ್ದು ಅತ್ಯಂತ ಮುಖ್ಯವಾದಂಥದ್ದು. ಆ್ಯಂಡ್ ಈ ಬ್ರಹ್ಮಚರ್ಯ ಪಾಲನೆಯಿಂದ ಎಂತೆಂತಹ ಸಿದ್ಧಿಗಳಾಗತ್ತೆ, ಯಾವ ಯಾವ ರೀತಿಯ ಶಕ್ತಿಗಳು, ಯಾವ ರೀತಿಯ ಒಂದು ಯಶಸ್ಸು ನಮಗೆ ಸಿಗತ್ತೆ ಅನ್ನೋದ್ರ ಬಗ್ಗೆ ಉಲ್ಲೇಖಗಳು ಹಲವಾರು. ಇದೇ ರೀತಿಯಲ್ಲಿ ಈ ಋಷಿಯು ಕೂಡ ತನ್ನ ಸಿದ್ಧಿಗಾಗಿ, ತಪಸ್ಸಿಗಾಗಿ ಧ್ಯಾನ ಕೂತಿದ್ದ. ಆಗ ಆ ದಾರಿಯಲ್ಲಿ ಒಬ್ಬ ಮಂಜುಘೋಷ ಅನ್ನುವಂತಹ ಅಪ್ಸರೆ ಸ್ತ್ರೀ ಬರ್ತಾಳೆ, ಕಾಡಿನಲ್ಲಿ ಕೂತಿದ್ದು. ಆಕೆ ಇವರನ್ನ ನೋಡಿ ಸಮ್ಮೋಹಿತಳಾಗ್ತಾಳೆ. ಎಷ್ಟು ಸುಂದರವಾದಂತಹ ವ್ಯಕ್ತಿ ಕುತ್ಕೊಂಡು ಧ್ಯಾನ ಮಾಡ್ತಿದ್ದಾನಲ್ಲ ಅಂತ ಆಕೆ ಅವಳ ಅವನನ್ನ ನೋಡಿ ಆಕೆಗೆ ಮನಸ್ಸಾಗತ್ತೆ. ಆಕೆ ತನ್ನ ನೃತ್ಯ, ಶಬ್ದ, ಪರಿಮಳ ಮೊದಲಾದ ರೀತಿಯಲ್ಲಿ ಅವನನ್ನು ಆಕರ್ಷಿಸಿ ಅವನ ಧ್ಯಾನವನ್ನ ಭಂಗಗೊಳಿಸಿ, ಅದೇ ಸಮಯದಲ್ಲಿ ಅವನು ಕಣ್ಬಿಟ್ಟು ಅವಳನ್ನು ನೋಡಿದಾಗ ಅಲ್ಲಿ ಮನ್ಮಥರಾಜ, ಯಾಕಂದ್ರೆ ಈತ ಶಿವನ ಭಕ್ತನಾಗಿರ್ತಾನೆ, ಮನ್ಮಥನಿಗೆ ಆ ಸಮಯದಲ್ಲಿ ಶಿವನ ಮೇಲೆ ಕೋಪ ಇರ್ತದೆ, ತನ್ನನ್ನು ಭಸ್ಮ ಮಾಡಿಬಿಟ್ಟಿದ್ದ ಅಲ್ವಾ, ಹಾಗಾಗಿ ಸೊ ಇದೇ ಒಂದು ಚಾನ್ಸ್ ನನಗೆ ಸಿಕ್ಕಿದಂತ ಹೇಳಿ ಅಲ್ಲಿ ಮನ್ಮಥ ರಾಜ ಏನು ಮಾಡ್ತಾನೆ, ಅವರಿಬ್ಬರಲ್ಲಿ ಕಾಮವನ್ನ ಬಿತ್ತುತ್ತಾನೆ. ಹಾಗೆ ಅವರು ತನ್ನ ಬ್ರಹ್ಮಚರ್ಯವನ್ನ ಕಳ್ಕೊಂಡು ತನ್ನ ತಪೋಶಕ್ತಿಯನ್ನು ಅವರು ನಾಶ ಮಾಡ್ಕೊಳ್ತಾರೆ. ಸೊ ಇದರಿಂದ ಏನಾಗುತ್ತೆ, ಅದರ ನಂತರದಲ್ಲಿ ಹೀಗೆ ಎಷ್ಟೋ ಸಮಯ ಗೊತ್ತಲ್ವಾ, ಆ ಪ್ರೀತಿ ಅನ್ನೋದು ಕುರುಡು ಅನ್ನೋ ರೀತಿಯಲ್ಲಿ ಈ ಒಂದು ಪ್ರೀತಿ ಅನ್ನುವಂಥದ್ದು ಎಲ್ಲದನ್ನೂ ಮರೆಸಿ ಬಿಡತ್ತೆ. ಎಲ್ಲ ತನ್ನ ಅನುಷ್ಠಾನಗಳನ್ನ, ತನ್ನ ತಪೋಶಕ್ತಿಯನ್ನ ಕಳೆದುಕೊಂಡು ನಂತರದಲ್ಲಿ ಎಚ್ಚರಾದಾಗ, ಅಬ್ಬಾ ಇಷ್ಟು ಸಮಯ ಕಳೆದು ಹೋಯ್ತಾ, ಇಷ್ಟು ಸಮಯ ನಾನು ಯಾವುದೇ ರೀತಿಯ ತನ್ನ ಅನುಷ್ಠಾನ ಆಚರಣೆಗಳನ್ನ ಮಾಡದೆ ತನ್ನ ತಪಶಕ್ತಿಯನ್ನೆಲ್ಲ ಕಳೆದುಕೊಂಡು ನಾನು ಬಿಟ್ನಲ್ಲ ಅಂತ ಆ ಋಷಿಗೆ ಕೋಪ ಬಂದು ಮಂಜುಘೋಷಾಗೆ ಶಾಪ ಕೊಡ್ತಾನೆ. ನೀನು ಪಿಶಾಚಿಯಾಗಿ ಬಿಡು, ಯಾಕಂದ್ರೆ ಬೇಕಂತಲೇ ಬಂದು ನನ್ನ ಒಂದು ಧ್ಯಾನವನ್ನ ಭಂಗ ಮಾಡಿದ್ಯಲ್ಲ ಅಂತ. ಆಗ ಆಕೆ, ಕ್ಷಮೆ ಇರಲಿ, ನಾನು ಬೇಕು ಅಂತ ಮಾಡಿದ್ದಲ್ಲ, ಧ್ಯಾನವನ್ನ ಭಂಗ ಮಾಡ್ಬೇಕಂತ ಎಣಿಸಿದ್ದೇನೋ ನಿಜ, ಆದ್ರೆ ನಿಮ್ಮಂತಹ ಸಜ್ಜನರ ಸಂಗವನ್ನ ಪಡೆದಿದ್ದಕ್ಕೆ, ನಿಮ್ಮಂಥ ಸಜ್ಜನರ ಜೊತೆಯಲ್ಲಿ ಇಷ್ಟು ಸಮಯ, ಇಷ್ಟು ವರ್ಷಗಳ ಕಾಲ ಪ್ರೀತಿಯಿಂದ ನಾನು ಬದುಕುವ ಹಾಗೆ ಆಗಿದ್ದಕ್ಕೆ ನಾನು ಕೂಡ ಸಜ್ಜನತೆಯನ್ನ, ಒಳ್ಳೆಯ ಗುಣವನ್ನ ನಾನು ಕಲ್ತ್ಕೊಂಡಿದ್ದೀನಿ. ದಯವಿಟ್ಟು ನನಗೆ ಕ್ಷಮೆ ಕೊಡಿ, ನನಗೆ ಈ ರೀತಿ ಶಾಪವನ್ನು ಕೊಡಬೇಡಿ, ಪರಿಹಾರವನ್ನ ಹೇಳಿ ಅಂತ ಹೇಳ್ತಾಳೆ. ಆಗ ಅವರು ಹೇಳ್ತಾರೆ, ಇದೇ ಬರುವಂತಹ ಈ ಒಂದು ಪಾಪ ವಿಮೋಚನೆ ಅನ್ನುವಂತಹ ಈ ಫಲ್ಗುಣ ಮಾಸದಲ್ಲಿ ಬರುವಂತಹ ಏಕಾದಶಿ ಏನಿದೆ, ಈ ಏಕಾದಶಿಯ ದಿನ ಈ ಏಕಾದಶಿಯ ವ್ರತವನ್ನ ನೀವು ಮಾಡೋದ್ರಿಂದ ನಿನ್ನ ಈ ಒಂದು ಪಾಪ ನಾಶ ಆಗತ್ತೆ. ನೀನು ಮತ್ತೆ ಪುನಃ ಈ ಪಿಶಾಚ ರೂಪದಿಂದ ಅಪ್ಸರಾ ರೂಪಕ್ಕೆ ಹೋಗ್ಬೋದು ಅಂತ ಹೇಳ್ತಾರೆ. ಹಾಗೆ ಹೇಳಿ ಹೋದಂತಹ ಋಷಿಗೆ ಅಲ್ಲಿ ಸಿಗುವಂಥದ್ದು ಪುನಃ ಹೋದಾಗ ಚವನ ಮಹರ್ಷಿಗಳು ಚವನ ಮಹರ್ಷಿಗಳು ಸಿಕ್ಕು ಕೇಳ್ತಾರೆ ಏನೇನಾಯ್ತು ಅಂತ. ಆಗ ಇವರು ಈ ರೀತಿಯ ವೃತ್ತಾಂತವನ್ನ ಹೇಳಿದಾಗ, ಇಲ್ಲಿ ಕೇವಲ ಆಕೆದಷ್ಟೇ ತಪ್ಪಲ್ಲ, ನೀನೂ ಕೂಡ ನಿನ್ನ ಇಂದ್ರಿಯಗಳ ಮೇಲಿನ ಒಂದು ಕಂಟ್ರೋಲನ್ನು ನೀನು ಕಳ್ಕೊಂಡೆ, ಸ್ಥಿಮಿತವನ್ನ ಕಳ್ಕೊಂಡೆ, ನೀನೂ ಕೂಡ ಆ ತಪ್ಪಿನಲ್ಲಿ ಅಷ್ಟೇ ಸಮಭಾಗಿಯಾಗಿದ್ದೀಯಾ, ಹಾಗಾಗಿ ಆ ಪಾಪದಲ್ಲಿ ನಿನಗೂ ಪಾಲಿದೆ, ಕೇವಲ ಆಕೆಯದಷ್ಟೇ ತಪ್ಪಲ್ಲ, ನಿನ್ನದೂ ತಪ್ಪಿದೆ, ಈ ಒಂದು ಪಾಪ ನಿನಗೂ ಅಂಟಿದೆ, ಈ ಪಾಪದಿಂದ ನೀನು ಹೊರಬಂದು ಮತ್ತೆ ಪುನಃ ನಿನ್ನ ತಪೋಶಕ್ತಿಯನ್ನ ರೀಸ್ಟೋರ್ ಮಾಡ್ಕೊಳ್ಬೇಕು ಅಂತ ಅಂದ್ರೆ ನೀನು ಪಾಪ ವಿಮೋಚನೆ ಏಕಾದಶಿಯ ವ್ರತವನ್ನ ನೀನೂ ಸಹ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ಚ್ಯವನ ಮಹರ್ಷಿಗಳ ಆಶೀರ್ವಾದದಂತೆ, ಅವರ ಒಂದು ಮಾರ್ಗದರ್ಶನದಂತೆ ಅವರೂ ಕೂಡ ಈ ಒಂದು ಪಾಪ ವಿಮೋಚನೆ ಏಕಾದಶಿಯ ವ್ರತವನ್ನ ಮಾಡ್ತಾರೆ ಹಾಗೂ ಈ ಪಾಪದಿಂದ ಹೊರಬರ್ತಾರೆ. ಹೀಗೆ ಈ ಒಂದು ಪಾಪ ವಿಮೋಚನೆ ಏಕಾದಶಿ ಅನ್ನುವಂಥದ್ದು ಒಂದನೇದಾಗಿ ನಮ್ಮ ಎಲ್ಲ ರೀತಿಯ ಪಾಪಗಳಿಂದ ನಾವು ಹೊರಬರಲಿಕ್ಕೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಯಾರ್ಯಾರು ದಾಂಪತ್ಯದಲ್ಲಿ, ವೈವಾಹಿಕ ಜೀವನದಲ್ಲಿ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀರಾ, ಅಥವಾ ಎಷ್ಟೊಂದು ಸತಿ ನಾವು ನೋಡ್ತಾ ಇರ್ತೀವಿ, ನೀವು ನಿಮ್ಮ ಒಂದು ಇಂದ್ರಿಯಗಳ ಆಸೆಗೆ ಕಟ್ಟು ಬಿದ್ದು ನಿಮ್ಮ ಈ ಒಂದು ಬ್ರಹ್ಮಚರ್ಯಕ್ಕೆ ಧಕ್ಕೆ ತರುವಂತಹ ಕೆಲಸ ನಿಮ್ಮಿಂದ ಆಗ್ಬಿಟ್ಟಿರತ್ತೆ, ಬಟ್ ಅದಕ್ಕೆ ಪಶ್ಚಾತ್ತಾಪವೂ ಆಗ್ತಾ ಇರತ್ತೆ. ಎಷ್ಟೊಂದು ಜನ ಆ ಒಂದು ಗಿಲ್ಟಿಂದಲೇ ಇಡೀ ಜೀವಮಾನ ಕೊರಗ್ತಾ ಇರ್ತಾರೆ. ಸೊ ಆ ರೀತಿಯ ಗಿಲ್ಟಲ್ಲಿ ನೀವು ಕೂಡ ಇದ್ದದಿದ್ರೆ ನಿಮ್ಮನ್ನು ನೀವು ಹೊರತರಲಿಕ್ಕೆ, ಈ ಒಂದು ಪ್ರಾಯಶ್ಚಿತ್ತವನ್ನು ಮಾಡ್ಕೊಳ್ಳಿಕ್ಕೆ ಈ ಪಾಪ ವಿಮೋಚನೆ ಏಕಾದಶಿಗಿಂತ ದೊಡ್ಡ ಒಂದು ಅವಕಾಶ ಇನ್ನೊಂದಿಲ್ಲ.
ಈ ಏಕಾದಶಿಯ ವ್ರತವನ್ನ ಶಾಸ್ತ್ರೋಕ್ತವಾಗಿ ಮಾಡೋದಾದ್ರೆ ಇವತ್ತು ಈ ದಶಮಿ ಇವತ್ತು ಇವತ್ತಿನ ದಿನ ಈಗ ಮಧ್ಯಾಹ್ನದ ಊಟದ ನಂತರದಲ್ಲಿ ಇವತ್ತು ರಾತ್ರಿ ಪೂರ್ತಿ, ನಾಳೆ ಇಡೀ ದಿವಸ, ನಾಳೆ ರಾತ್ರಿ ಕೂಡ ಹಾಗೂ ನಾಡಿದ್ದು ಬೆಳಿಗ್ಗೆ ದ್ವಾದಶಿಯ ಬೆಳಗಿನ ತನಕ ಯಾವುದೇ ರೀತಿಯ ಆಹಾರ, ದ್ರವಾಹಾರವೇ ಆಗಿರ್ಬೋದು ಅಥವಾ ಸ್ಥೂಲ ಆಹಾರವೇ ಆಗಿರ್ಬೋದು, ಯಾವ ಆಹಾರವನ್ನು ತೆಗೆದುಕೊಳ್ಳದೆ ಕಠಿಣವಾಗಿ ಆಚರಿಸುವಂಥದ್ದು ಒಂದು ಶಾಸ್ತ್ರೋಕ್ತವಾದಂಥ ಪದ್ಧತಿ. ಆದರೆ ಯಾರ್ಯಾರು ದುರ್ಬಲರಿದ್ದೀರಿ, ಯಾರ್ಯಾರಿಗೆ ಇದು ರೂಢಿ ಇಲ್ಲ, ಯಾರ್ಯಾರು ಮೊದಲನೇ ಬಾರಿ ಈ ಒಂದು ವ್ರತದ ಆಚರಣೆಯನ್ನ ಮಾಡ್ತಾ ಇದ್ದೀರಾ, ಅಥವಾ ಯಾರ್ಯಾರು ಅನಾರೋಗ್ಯದಿಂದ ಬಳಲ್ತಾ ಇದ್ದೀರಾ, ವೃದ್ಧಾಪ್ಯದಲ್ಲಿ ಇದ್ದೀರಾ, ಅಥವಾ ಯಾವುದಾದರೂ ಬೇರೆ ಬೇರೆ ರೀತಿಯ ಡಯಾಗ್ನೋಸಿಸ್ ಇಂದ ಬಳಲ್ತಾ ಇದ್ದವರಾದ್ರೆ ನೀವೇನ್ ಮಾಡ್ಬೋದು, ನೀರಿನ ಸೇವನೆಯನ್ನ ಮಾಡ್ಬೋದು, ಅಥವಾ ಫಲಾಹಾರಗಳನ್ನ ನೀವು ಸೇವನೆ ಮಾಡಿ ಅಥವಾ ಹಾಲನ್ನ ಸೇವನೆ ಮಾಡಿ ಈ ಒಂದು ಏಕಾದಶಿಯ ವ್ರತವನ್ನ ಮಾಡ್ಬೋದು. ಅದರ ಹೊರತಾಗಿ ಸಾಧ್ಯವಾದಷ್ಟು ಮಟ್ಟಿಗೆ ಅಕ್ಕಿ, ರಾಗಿ, ಜೋಳ, ಗೋಧಿ ಮೊದಲಾದ ಎಲ್ಲ ಗ್ರೇನ್ಸ್ಗಳನ್ನ, ಎಲ್ಲ ಧಾನ್ಯಗಳನ್ನ ಬಳಕೆಯನ್ನ ಅವಾಯ್ಡ್ ಮಾಡಿದ್ರೆ ಅತ್ಯಂತ ಶ್ರೇಷ್ಠ. ಹೀಗೆ ಈ ಒಂದು ಪಾಪ ವಿಮೋಚನಿ ಏಕಾದಶಿಯ ವ್ರತವನ್ನ ನಾವು ಮಾಡೋದ್ರಿಂದ ನಮ್ಮ ದಾಂಪತ್ಯದಲ್ಲಿ ಇನ್ನಷ್ಟು ಸ್ಟ್ರಾಂಗ್ ಆದಂಥ ಒಂದು ಬಾಂಧವ್ಯವನ್ನ ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಅಥವಾ ದಾಂಪತ್ಯದಲ್ಲಿ ನಾವು ಮಾಡಬೇಕಾದಂತಹ ಕರ್ತವ್ಯಗಳಲ್ಲಿ ಆದ ಲೋಪದೋಷಗಳನ್ನ, ದಾಂಪತ್ಯ ಜೀವನದಲ್ಲಿ ಮಾಡಬಾರದಂತಹ ತಪ್ಪುಗಳೇನಾದರೂ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಿಮ್ಮಿಂದ ಆದಲ್ಲಿ ಆ ತಪ್ಪುಗಳಿಂದ ನಿಮ್ಮನ್ನ ನೀವು ಹೊರತರ್ಲಿಕ್ಕೆ, ಆ ತಪ್ಪುಗಳನ್ನ ಮಾಡಿದ ನಂತರ ಬರುವಂತಹ ಪಶ್ಚಾತ್ತಾಪದ ಸುಳಿಯಲ್ಲಿ, ಆ ಪಶ್ಚಾತ್ತಾಪದ ಬೆಂಕಿಯಲ್ಲಿ ನೀವೇನಾದ್ರೂ ಬೇಯ್ತಾ ಇದ್ರೆ ಆ ಒಂದು ಪಶ್ಚಾತ್ತಾಪದ ಬೆಂಕಿಯಿಂದ ನಿಮ್ಮನ್ನ ನೀವು ಕಾಪಾಡ್ಕೊಳ್ಳಿಕ್ಕೆ ಅತ್ಯಂತ ಪರಿಣಾಮಕಾರಿಯಾದಂತಹ ವ್ರತ ಈ ಒಂದು ಪಾಪ ವಿಮೋಚನೆ ಏಕಾದಶಿ ವ್ರತ. ಈ ಏಕಾದಶಿಯ ವ್ರತದಿಂದ ನಾನು ಹೇಳಿದ ರೀತಿಯಲ್ಲಿ ಒಂದು ಉಪವಾಸವನ್ನ ಮಾಡ್ತಾ, ಅಷ್ಟೇ ಅಲ್ಲದೆ ಈ ಎಲ್ಲ ಗೋಮಾತೆಯರಿಗೆ ಆಹಾರವನ್ನ ನೀಡುವಂಥದ್ದು, ಇದು ಹೀಗೆ ಗೋಶಾಲೆಗೆ ನೀಡುವಂಥ ಆಹಾರ ಆಗಿರ್ಬೋದು ಅಥವಾ ನಿಮ್ಮ ಮನೆ ಎದುರಲ್ಲಿ ಬಂದಂತಹ ಒಂದು ಗೋವಿಗೆ ನೀಡುವಂಥ ಆಹಾರ ಆಗಿರ್ಬೋದು. ಪ್ರಾರ್ಥನೆಯನ್ನ ಮಾಡಿಕೊಂಡು ಇಂತಹ ಏಕಾದಶಿ ವ್ರತವನ್ನ ನಾನು ಮಾಡ್ತಾ ಇದ್ದೇನೆ, ಇಂತಹ ಏಕಾದಶಿಯ ಶುಭ ದಿನದಲ್ಲಿ ಒಂದು ಒಳ್ಳೆಯ ಸಂಕಲ್ಪವನ್ನ ಪ್ರಾರ್ಥನೆಯನ್ನ ಮಾಡಿ ನಿನಗೆ ಆಹಾರವನ್ನ ಕೊಡ್ತಾ ಇದ್ದೇನೆ, ಒಳ್ಳೇದಾಗೋ ಹಾಗೆ ಮಾಡು, ಎಲ್ಲ ರೀತಿಯಲ್ಲಿ ನನಗೆ ಒಳಿತನ್ನ ಮಾಡುವಂಥ ಪ್ರಾರ್ಥನೆಯನ್ನ ಮಾಡಿಕೊಂಡು ನೀವು ಈ ಒಂದು ಗೋವಿಗೆ ಆಹಾರವನ್ನ ನೀಡ್ಬೋದು. ಗೋವಿಗೆ ಈ ಸಮಯದಲ್ಲಿ ಆಹಾರವನ್ನ ನೀಡಿದ್ರೆ ಅದು ಎಷ್ಟೋ ತೂಕದ ಚಿನ್ನ ಬಂಗಾರಕ್ಕಿಂತಲೂ ಹೆಚ್ಚಿಗೆ ಅಂತೆ. ಅಂದರೆ ಈಗ ದೇವಸ್ಥಾನಗಳಲ್ಲಿ ಅಥವಾ ಬೇರೆ ಬೇರೆ ಜಾಗಗಳಲ್ಲಿ ನಾವು ತುಲಾಭಾರ ಮತ್ತೊಂದು ಹೀಗೆ ಮಾಡ್ತೀವಲ್ವ, ದವಸ ಧಾನ್ಯ ಬಂಗಾರ ಬೆಳ್ಳಿ ಬೇರೆ ಬೇರೆದ್ರಲ್ಲಿ ನಾವು ತುಲಾಭಾರವನ್ನ ಮಾಡ್ತೀವಲ್ವ. ಹೀಗೆ ಗೋವಿಗೆ ಒಂದು ಹಿಡಿ ನೀಡಿದ ಆಹಾರ ಎಷ್ಟೋ ಸಾವಿರ ಸಾವಿರ ದೇವಸ್ಥಾನಗಳಲ್ಲಿ ಎಷ್ಟೆಷ್ಟೋ ತೂಕದ ಬಂಗಾರವನ್ನು ನೀಡಿದ್ದಕ್ಕಿಂತಲೂ ಹೆಚ್ಚಿಗೆ ಶ್ರೇಷ್ಠ ಅನ್ನುವಂಥ ಒಂದು ಪ್ರತೀತಿ ಕೂಡ ಇದೆ. ಹಾಗಾಗಿ ಈ ಪಾ ಆಲ್ರೆಡಿ ಹೇಳೋದಾದರೆ ಎಲ್ಲ ದಿನಗಳು ಕೂಡ ಗೋಗ್ರಾಸವನ್ನು ನೀಡಲಿಕ್ಕೆ best of the best days. ನಮ್ಮ ಒಂದು ಟ್ರೆಡಿಷನಲ್ ಪದ್ಧತಿಯಲ್ಲಿ ಏನು ಹೇಳುತ್ತೆ, ಗೋವಿಗೆ ಆಹಾರವನ್ನು ಇವತ್ತು ನಾಳೆ ನಾಡಿದ್ದು ಅಂತಲ್ಲ, ಯಾವತ್ತೇ ನೀವು ಗೋವಿಗೆ ಆಹಾರ ನೀಡಿದ್ರೂ ಕೂಡ ಕರ್ಮಕ್ಷಯ ಆಗತ್ತೆ, ಪಾಪಗಳ ನಾಶ ಆಗತ್ತೆ, ಜನ್ಮ ಜನ್ಮಾಂತರದಿಂದ ಬಂದಂತಹ ಸಂಚಿತ ಪಾಪಗಳ ನಾಶ, ಆ ಹೊರೆಯನ್ನ ನಾವು ಕಮ್ಮಿ ಮಾಡ್ಕೊಳ್ಬೇಕು ಅಂತಂದ್ರೆ ಗೋಗ್ರಾಸವನ್ನ, ಗೋವಿಗೆ ಆಹಾರವನ್ನ ಕೊಡ್ಬೇಕು ಅನ್ನುವಂಥ ಪದ್ಧತಿ ನಮ್ಮದು. ಅದರಲ್ಲೂ ಈ ಪಾಪ ವಿಮೋಚನೆ ಏಕಾದಶಿಯ ದಿನ ನಾವು ಈ ಪ್ರಾಕ್ಟೀಸನ್ನ ಮಾಡೋದ್ರಿಂದ ನಮ್ಮ ಪಾಪ ನಾಶ ಮಾಡ್ಕೊಳ್ಳುವಲ್ಲಿ ಇನ್ನಷ್ಟು ಹೆಚ್ಚಿನ ಅವಕಾಶ ನಮಗೆ ಸಿಗತ್ತೆ. ಹಾಗಾಗಿ ಈ ನಾಳೆಯ ದಿನ ಅಂದರೆ ಇವತ್ತಿನ ಮಧ್ಯಾಹ್ನದಿಂದಲೇ ವ್ರತ ಸ್ಟಾರ್ಟ್ ಆಗಿರುತ್ತೆ. ಇನ್ನು ನಾಳೆಯ ತನಕ ಈ ಒಂದು ವ್ರತದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡು ನೀವು ಪಾಪ ವಿಮೋಚನೆಯನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಲೈವ್ಗೆ ಜಾಯಿನ್ ಆದ ಎಲ್ರಿಗೂ ಧನ್ಯವಾದಗಳು. ಎಲ್ಲರೂ ಹೇಗಿದ್ದೀರಾ? ಹಾಗೆ ಈ ಒಂದು ಪಾಪ ವಿಮೋಚನೆ ಕಥೆಯನ್ನು ಕೇಳಿದ್ರಿ ಅಲ್ವಾ? ಯಾರ್ಯಾರು ಈಗಾಗಲೇ ನೀವು ಏಕಾದಶಿಯನ್ನು ಮಾಡ್ತಾ ಇದ್ದೀರಾ ಕಮೆಂಟಲ್ಲಿ ಶೇರ್ ಮಾಡ್ಕೊಳ್ಳಿ. ಹಾಗೆ ಎಷ್ಟು ಸಮಯದಿಂದ, ಎಷ್ಟು ವರ್ಷಗಳಿಂದ ನೀವು ಇದನ್ನ ಮಾಡ್ತಾ ಇದ್ದೀರಾ ಅನ್ನೋದನ್ನು ಕೂಡ ನನಗೆ ಹೇಳಿ. ಆ್ಯಸಿಡಿಟಿ ಇದ್ದವರು ಏಕಾದಶಿ ಫಾಸ್ಟಿಂಗ್ ಮಾಡಬಹುದಾ ಅಂತ ಕೇಳ್ತಿದ್ದಾರೆ. ಆ ನಮಸ್ತೆ. ನೋಡಿ, ಆ್ಯಸಿಡಿಟಿ ಅನ್ನುವಂಥದ್ದು ಏನಾಗಿರುತ್ತೆ, ನಮ್ಮ ದೇಹದಲ್ಲಿ ಆ್ಯಸಿಡ್ ಸೆಕ್ರೇಷನ್ ಜಾಸ್ತಿ ಆಗಿರುತ್ತೆ, ನಮ್ಮ ಜೀರ್ಣಕ್ರಿಯೆ ಹ್ಯಾಂಪರ್ ಆಗಿರುತ್ತೆ, ಡಿಸ್ಟರ್ಬ್ ಆಗಿರುತ್ತೆ. ಸೊ ಈ ರೀತಿಯಾದಂಥ ಒಂದು ಪರಿಸ್ಥಿತಿಯಲ್ಲಿ ಟೆಕ್ನಿಕಲಿ ಹೇಳೋದಾದರೆ ನೀವು ಉಪವಾಸವನ್ನು ಮಾಡಲಿಕ್ಕೆ ಅನರ್ಹರು. ಉಪವಾಸವನ್ನು ಮಾಡಬೇಕು ಅಂದಾಗ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಬೇಕು ಅನ್ನೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಉಪವಾಸ ಮಾಡಬೇಕು ಅನ್ನೋ ಬಯಕೆ ಏನೋ ಇದೆ, ಆದರೆ ನಿಮ್ಮ ಆರೋಗ್ಯವನ್ನು ನೀವು ಚೆನ್ನಾಗಿಟ್ಕೊಂಡಿಲ್ಲ ಅಂತಂದರೆ ಆ ಉಪವಾಸವನ್ನು ಸಕ್ಸಸ್ಫುಲಿ ಮಾಡಲಿಕ್ಕೆ ನಿಮ್ಮಲ್ಲಿ ಆಗಲ್ಲ. ಹಾಗಾಗಿ ayurveda ಅದನ್ನೇ ತಾನೇ ಹೇಳೋದು, ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನಂ. ಅಂದರೆ ನಿಮ್ಮ ಒಂದು ದೇಹದ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ, ಆರೋಗ್ಯವಂತ ವ್ಯಕ್ತಿಗಳೆಲ್ಲ ತಮ್ಮ ಆರೋಗ್ಯವನ್ನು ಸದಾಕಾಲ ಸರಿಯಾಗಿ ಇಟ್ಕೊಳ್ಳಿಕ್ಕೆ, ಹಾಗೆ ಯಾರ್ಯಾರ ಆರೋಗ್ಯ ಹಾಳಾಗಿದೆ ಅವರು ತಮ್ಮ ಆರೋಗ್ಯವನ್ನು ಸರಿಪಡಿಸ್ಕೊಳ್ಳಿಕ್ಕೆ ಈ ಒಂದು ayurveda ಬೇಕಾಗಿರುವಂಥದ್ದು.
ಅಂಥದ್ರಲ್ಲಿ ನಾವಿವತ್ತು ನಮ್ಮ ಒಂದು ಆರೋಗ್ಯವನ್ನು ಸರಿ ಇಟ್ಕೊಳ್ಳದೆ ಕೇವಲ ಏಕಾದಶಿ ಕತೆ ಕೇಳಿದ ತಕ್ಷಣ ಅಥವಾ ಏಕಾದಶಿಯ ಬಗ್ಗೆ ಮಹತ್ವ ಗೊತ್ತಾದ ತಕ್ಷಣ ಅಥವಾ ಏಕಾದಶಿ ಅನ್ನೋ ಫಾಸ್ಟಿಂಗ್ ಹೆಸರಲ್ಲಾದರೂ ಚೂರು ತೂಕ ಕಮ್ಮಿ ಆಗತ್ತೇನೋ ಅನ್ನುವಂಥ ದುರಾಲೋಚನೆಯಿಂದ ನಾವು ಮಾಡಿಬಿಡೋಣ, ಆ್ಯಸಿಡಿಟಿ ಇದ್ದರೆ ಇದ್ಕೊಳ್ಳಿ, ನಾನು ವ್ರತ ಮಾಡಿಬಿಡ್ತೀನಿ ಅನ್ನೋದು ಮೂರ್ಖತನ. ಆ್ಯಸಿಡಿಟಿ ಇದ್ದಾಗ ಅಥವಾ ಬೇರೆ ಯಾವುದೇ ರೀತಿಯ ಅನಾರೋಗ್ಯದಿಂದ ಬಳಲ್ತಾ ಇದ್ದಾಗ ನಿಮ್ಮ ವೈದ್ಯರ ಸಲಹೆ ಇಲ್ಲದೆ, ವೈದ್ಯರ ಅನುಮತಿ ಇಲ್ಲದೆ ಈ ಥರ ತುಂಬ ಸ್ಟ್ರಿಕ್ಟಾಗಿ ವ್ರತವನ್ನು ಮಾಡೋದು ಒಳ್ಳೆಯದಲ್ಲ. ಅಂದರೆ ನೀರನ್ನು ಕುಡಿಯದೆ ಮಾಡುವಂಥದ್ದು, ಅದರಲ್ಲೂ ಈ ಒಂದು ಬೇಸಿಗೆಯಲ್ಲಿ. ಹಾಗಿದ್ರೆ ಏನು ಮಾಡ್ಬೋದು ಅಂತಂದರೆ, ನೀವು ನಿಮ್ಮ ದಿನನಿತ್ಯದ ಆಹಾರದಲ್ಲಿ ಒಂದು ಹಿಡಿ ಆಹಾರ ಕಮ್ಮಿ ತೆಗೆದುಕೊಳ್ಬೋದು. ಏನು ನೀವು ರೆಗ್ಯುಲರ್ ಆಗಿ ತಿಂತಿದ್ರೋ ಅದಕ್ಕಿಂತ ಚೂರು ಕಡಿಮೆ ತಿನ್ನುವಂಥದ್ದು, ಅಥವಾ ನಿಮ್ಮ ಆಹಾರದಲ್ಲಿ ದವಸ ಧಾನ್ಯಗಳನ್ನು ನೀವು ಕಡಿಮೆ ಮಾಡುವಂಥದ್ದು, ಆಯಿತಾ? ದವಸ ಧಾನ್ಯಗಳನ್ನು ನೀವು ಕಡಿಮೆ ಮಾಡುವಂಥದ್ದು. ಈ ಅಕ್ಕಿ, ರಾಗಿ, ಗೋಧಿ, ಜೋಳದನ್ನೆಲ್ಲ ಬಿಟ್ಟು ಫಲಾಹಾರವನ್ನಿರ್ಬೋದು ಅಥವಾ ಹಾಲನ್ನಾಗಿರ್ಬೋದು, ನೀರನ್ನಾಗಲಿ ಸೇವನೆ ಮಾಡುವಂಥದ್ದು. ಈ ರೀತಿಯಾಗಿ ನೀವು ಇದನ್ನ ಸೇವನೆ ಮಾಡೋದ್ರಿಂದ ಇದು ಕೂಡ ಏಕಾದಶಿಯ ವ್ರತ ಆಚರಣೆ ಅಂತಲೇ ಆಗುತ್ತೆ. ಮತ್ತು ಏಕಾದಶಿಯ ದಿನ ಓಹೋ ನಾನು ಉಪವಾಸದಲ್ಲಿದ್ದೀನಿ ಅಂತ ಕಂಪ್ಲೀಟಾಗಿ ರೆಸ್ಟ್ ತೊಗೊಳ್ಳೋದು, ಬೆಡ್ ರೆಸ್ಟ್ ಮಾಡೋದು ಸೂಕ್ತ ಅಲ್ಲ. ನಿಮ್ಮನ್ನು ನೀವು ಹೆಚ್ಚಿನ ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಬೇಕು, ಸೇವೆಯಲ್ಲಿ ತೊಡಗಿಸ್ಕೊಳ್ಬೇಕು. ನಿಮ್ಮ ಸುತ್ತಮುತ್ತಲಿರೋರಿಗೆ ಹೆಚ್ಚಿನದಾಗಿ ಸೇವೆಯನ್ನು ಮಾಡಿ, ಎಕ್ಸ್ಟ್ರಾ ಕೆಲಸವನ್ನು ಮಾಡಿ. ನೀವು ಮನೆಯಲ್ಲಿದ್ದೀರಾ ಅಂತಂದರೆ ಮನೆಯಲ್ಲಿರುವ ಉಳಿದವರಿಗೆ ಇನ್ನೂ ಎಕ್ಸ್ಟ್ರಾ ಏನು ಹೆಲ್ಪ್ ನಿಮ್ಮ ಹತ್ರ ಮಾಡೋಕ್ಕಾಗುತ್ತೆ ಅಂದರೆ, ನಿಮ್ಮ ರೂಟೀನ್ ಕೆಲಸದ ಹೊರತಾಗಿ ಇನ್ನೇನು ಎಕ್ಸ್ಟ್ರಾ ಹೆಲ್ಪ್ ಮಾಡೋಕ್ಕಾಗುತ್ತೆ ಅದನ್ನು ಮಾಡಬೇಕು. ಹಾಗೆಯೇ ನಿಮ್ಮ ಇಡೀ ದಿನವನ್ನು ಭಗವಂತನ ನಾಮಸ್ಮರಣೆಯಲ್ಲಿ ಅಥವಾ ಒಳ್ಳೆಯ ಕೆಲಸ ಕಾರ್ಯಗಳಲ್ಲಿ, ಒಳ್ಳೆಯ ಸಜ್ಜನರ ಜೊತೆಯಲ್ಲಿ ಕಳಿಬೇಕು. ಸಾಧ್ಯವಾದಷ್ಟು ಮಟ್ಟಿಗೆ ಮೊಬೈಲಿಂದ, ಗ್ಯಾಜೆಟ್ಸಿಂದ, ಸುಮ್ಮನೆ ಇಂಟರ್ನೆಟ್ಟಲ್ಲಿ ಒಂದಿಷ್ಟು ನೋಡ್ತಾ ಇರೋದ್ರಿಂದ ನಿಮ್ಮನ್ನು ನೀವು ದೂರ ಇಟ್ಕೊಳ್ಬೇಕು. ನಿಮ್ಮ ಕರ್ತವ್ಯ, ನಿಮ್ಮ ಕೆಲಸ, ನಿಮ್ಮ ಪ್ರೊಫೆಷನ್ ಅಥವಾ ನಿಮ್ಮ ಫ್ಯಾಮಿಲಿಗೆ ಆ್ಯಟ್ the best ಪ್ರೊಡಕ್ಟಿವಿಟಿಯಾಗಿ ಅವತ್ತಿನ ದಿನವನ್ನು ನೀವು ಕಳಿಬೇಕು. ಓಹೋ ಉಪವಾಸದಲ್ಲಿದ್ದೀನಿ ಅಂತ ರೆಸ್ಟಲ್ಲಿರೋದು, ಇಡೀ ದಿನ ಮಲ್ಕೊಂಡಿರೋದು, ಕೆಲಸದಲ್ಲಿ ನೀವು ಎಕ್ಸ್ಕ್ಯೂಸ್ ತಗೊಳ್ಳೋದು ಖಂಡಿತವಾಗಿ ಏಕಾದಶಿ ವ್ರತಕ್ಕೆ ಸೂಕ್ತ ಆದಂಥದ್ದಲ್ಲ. ಏಕಾದಶಿಯ ದಿನ ವ್ರತವನ್ನು ಮಾಡ್ತಾ ಇರುವಾಗ ನೀವು ನಿಮ್ಮನ್ನು ಇನ್ನಷ್ಟು ಹೆಚ್ಚು ಕ್ರಿಯೇಟಿವ್ ಆಗಿ, ಇನ್ನಷ್ಟು ಹೆಚ್ಚು ಪ್ರೊಡಕ್ಟಿವ್ ಆಗಿ ನೀವು ಇದರಲ್ಲಿ ಯುಟಿಲಿಟಿಯನ್ನು ನಿಮ್ಮನ್ನು ನೀವು ತೊಡಗಿಸ್ಕೊಳ್ಬೇಕು. ಅಂದರೆ ಮಾತ್ರ ಏಕಾದಶಿಯ ಒಂದು ವ್ರತ ನಿಜವಾದ ಅರ್ಥದಲ್ಲಿ ಸಂಪನ್ನ ಆಗತ್ತೆ, ಇಲ್ಲದಿದ್ರೆ ಆಗಲ್ಲ. ಓಕೆನಾ? ಹಾಗೆ ಏನೇನು ಬಂದಿದೆ ಮತ್ತೆ ನಿಮ್ಮದೇನಾದರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು.
ಆರೆಂಜ್ ಮತ್ತೆ
ಎಸ್, ಹೀಗೆ ಮತ್ತೆ ಸಸ್ಯ ಸಂಜೀವಿನಿಯಲ್ಲಿ ಯುಗಾದಿ ದಿನದಂದು, ಇದೇ ಬರುವಂಥ ಯುಗಾದಿ ಹಬ್ಬಕ್ಕೆ ವಿಶೇಷವಾದಂತಹ ಪೂಜೆ, ಗೋಪೂಜೆ ಕೂಡ ಇರುತ್ತೆ. ನಮ್ಮೆಲ್ಲರ ಒಂದು ಹೊಸ ವರ್ಷ ಬರ್ತಾ ಇದೆ, ಹೇಗೆ ತಾನೇ ನಾವು ಸೆಲೆಬ್ರೇಟ್ ಮಾಡದೇ ಇರಕ್ಕೆ ಸಾಧ್ಯ? ನಮ್ಮೆಲ್ಲರ ಹೊಸ ವರ್ಷ ಇನ್ನೇನು ಕೆಲವೇ ದಿನಗಳಲ್ಲಿ ಬರ್ತಾ ಇದೆ. ಹಳೆಯದಾದಂಥ ವರ್ಷಕ್ಕೆ ಬಾಯ್ ಬಾಯ್ ಹೇಳಿ ಹೊಸ ವರ್ಷಕ್ಕೆ ನಾವು welcome ಮಾಡುವಂತಹ ಒಂದು ಶುಭ ದಿನದಂದು ಯುಗಾದಿ ಹಬ್ಬವನ್ನು ನಾವು ಆಚರಿಸ್ತೇವೆ. ಈವನ್ ಪ್ರಕೃತಿಯಲ್ಲೂ ನೀವು ನೋಡ್ಬೋದು, ಪ್ರಕೃತಿಯಲ್ಲಿ ಕೂಡ ಈ ಒಂದು ಚಳಿಯ ಕಾಲ ಎಲ್ಲ ಮುಗಿದು ಮತ್ತೆ ಪುನಃ ಎಲ್ಲ ಗಿಡ ಮರಗಳು ಚಿಗುರ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಎಲ್ಲ ಪ್ರಕೃತಿಯಲ್ಲಿ ಬದಲಾವಣೆಗಳು, ಹೂವುಗಳು, ಹಣ್ಣುಗಳು ಮತ್ತೆ ಪುನಃ ಬರಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಇಂತಹ ಸುಂದರವಾದಂತಹ ಒಂದು ಬದಲಾವಣೆ ಪ್ರಕೃತಿಯಲ್ಲಿ ಆಗುವಾಗ ನಾವು ನಮ್ಮ ಹೊಸ ವರ್ಷದ ಆಚರಣೆಯನ್ನು ಕೂಡ ಮಾಡುವಂಥದ್ದು ಯುಗಾದಿ ಹಬ್ಬದಿಂದ. ಸೊ ಈ ಯುಗಾದಿ ಹಬ್ಬದ ದಿನ ಕೂಡ ನಮ್ಮಲ್ಲಿ ವಿಶೇಷವಾದಂತಹ ಗೋಪೂಜೆಯನ್ನು ಹಮ್ಮಿಕೊಂಡಿರುವಂಥದ್ದು. ಹೊಸ ವರ್ಷದ ದಿನ ಗೋಮಾತೆಗೆ ತಾನೇ ಫಸ್ಟ್ ಪೂಜೆ ಆಗ್ಬೇಕಾಗಿರೋದು. ಗೋಮಾತೆಗೆ ಪೂಜೆ ಮಾಡದೆ, ಗೋಮಾತೆಯ ಹಬ್ಬಗೆ ಆಶೀರ್ವಾದವನ್ನ ನಾವು ಪಡ್ಕೊಳ್ದೆ ಹೇಗೆ ತಾನೇ ನಮ್ಮ ಹೊಸ ವರ್ಷವನ್ನ ಸ್ಟಾರ್ಟ್ ಮಾಡಲಿಕ್ಕೆ ಸಾಧ್ಯ? ಹಾಗಾಗಿ ಯುಗಾದಿಯ ದಿನದಲ್ಲಿ ಕೂಡ ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಗೋಮಾತೆಯರಿಗೆ ವಿಶೇಷವಾದಂತಹ ಪೂಜೆ ಇರುತ್ತೆ. ನೀವು ಇಲ್ಲಿಯೇ ಬಂದು ಸ್ವತಃ ಕೂಡ ಇದರಲ್ಲಿ ಪಾಲ್ಗೊಳ್ಬೋದು, ಅಥವಾ ದೂರದಲ್ಲಿದ್ದವರಾದ್ರೆ ಪರೋಕ್ಷವಾಗಿ ಕೂಡ ಇದರಲ್ಲಿ ಪಾಲ್ಗೊಳ್ಬೋದು. ಇನ್ನು ಯುಗಾದಿಯ ನಂತರದಲ್ಲಿ ಏಪ್ರಿಲ್ ಒಂದನೇ ತಾರೀಕು ಬರ್ತಾ ಇರುವಂತಹ ಚತುರ್ಥಿ, ಶುದ್ಧ ವಿನಾಯಕ ಚತುರ್ಥಿ ಮಂಗಳವಾರ ಬರ್ತಾ ಇದೆ. ಆ ದಿನ ನಾವು ಪ್ರತಿ ವಾರ ಇದರಲ್ಲಿ ಮಾಡುವಂತೆ ಇಂದ್ರಯಜ್ಞ, ಧನ್ವಂತರಿಗೆ ತಿಲತೈಲದ ಅಭಿಷೇಕ, ಹೋಮ, ಆರೋಗ್ಯಕ್ಕಾಗಿ ವಿಶೇಷವಾಗಿ ಮಾಡುವಂಥದ್ದು, ಗೋಪೂಜೆ, ಗೋಗ್ರಾಸ ಸೇವೆ ಇದು ಕೂಡ ಇರುತ್ತೆ. ಸೊ ಈಗ ಬ್ಯಾಕ್ ಟು ಬ್ಯಾಕ್ ನೋಡಿ, ನಾಳೆ ಏಕಾದಶಿಯ ವಿಶೇಷವಾದಂಥ ಒಂದು ದಿನ, ನಂತರ ನಾವು ಯುಗಾದಿಯ ಸೆಲೆಬ್ರೇಷನ್ನು, ಅದರ ನಂತರ ಬರುವಂಥದ್ದು ವಿನಾಯಕ ಚತುರ್ಥಿ ನಮ್ಮ ರೆಗ್ಯುಲರ್ ಸೆಲೆಬ್ರೇಷನ್. ಓವರ್ ಆಲ್ ಆಗಿ ಬ್ಯಾಕ್ ಟು ಬ್ಯಾಕ್ ತುಂಬಾ ಒಂದು ಅಪಾರ್ಚುನಿಟೀಸ್ಗಳಿದ್ದಾವೆ. ಹಾಗಾಗಿ ಯಾರ್ಯಾರು ರಜೆಯಲ್ಲಿದ್ದೀರಾ, ಮಕ್ಕಳ ಜೊತೆ ಎಲ್ಲಾದರೂ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಿದ್ದೀರಾ, ನೀವು ಕೂಡ ನಿಮ್ಮ ವೆಕೇಶನ್ನ ಪ್ಲಾನ್ ಮಾಡಿಕೊಂಡು ಬಂದು ಸ್ವತಃ ಈ ಪೂಜೆಯಲ್ಲಿ ನೀವು ಪಾಲ್ಗೊಳ್ಬೋದು. Kidney problem you have treatment ಅಂತ ಕೇಳ್ತಿದ್ದಾರೆ ಯಶೋಧ ಅವರು. ಖಂಡಿತವಾಗಿ ನಾವು ಕಿಡ್ನಿ ಸಮಸ್ಯೆಯಲ್ಲಿ ಚಿಕಿತ್ಸೆಯನ್ನ ಕೊಡ್ತೀವಿ. ಬಟ್ ಯಾವ ಸಮಸ್ಯೆ, ಎಷ್ಟು ವರ್ಷದಿಂದ ಇದೆ, ಎಷ್ಟು ಸಮಯದಿಂದ ಇದೆ, ಯಾವ ವ್ಯಕ್ತಿಯಲ್ಲಿದೆ, ಆ ವ್ಯಕ್ತಿಗೆ ಕಿಡ್ನಿಯ ಹೊರತಾಗಿ ದೇಹದ ಉಳಿದ ಅಂಗಾಂಗಗಳು ಯಾವ ಸ್ಥಿತಿಯಲ್ಲಿ ಇವೆ, ಹೇಗೆ ಕೆಲಸ ಮಾಡ್ತಾ ಇದೆ, ಮತ್ತೆ ಬೇರೆ ಬೇರೆ ಏನೇನು ಔಷಧಿಗಳು ಈಗ ನಡೀತಾ ಇದೆ, ಇದೆಲ್ಲ ಫ್ಯಾಕ್ಟರ್ಸ್ ಅನ್ನ ನೋಡಿ ನೀವು ಕೇಳ್ತಾ ಇರುವಂತಹ ಕಂಡೀಷನ್ ಅಲ್ಲಿ ನಾವು ಸಕ್ಸಸ್ಫುಲ್ ರಿಸಲ್ಟ್ ಕೊಡ್ಬಹುದೋ ಬೇಡವೋ ಅನ್ನೋ, ಆಗತ್ತೋ ಇಲ್ವೋ ಅನ್ನೋದು ನಿರ್ಧಾರ ಆಗತ್ತೆ. ಅದರ್ವೈಸ್ ಜನರಲ್ ಆಗಿ ಹೇಳೋದಾದ್ರೆ ಖಂಡಿತವಾಗಿ ಕಿಡ್ನಿ ಸಂಬಂಧಿ ಸಮಸ್ಯೆಗಳಲ್ಲಿ, ಕಿಡ್ನಿ ತೊಂದರೆಗಳಲ್ಲಿ ನಾವು ಚಿಕಿತ್ಸೆಯನ್ನ ಕೊಡ್ತೀವಿ.
ಸಸ್ಯ ಸಂಜೀವಿನಿಯಲ್ಲಂತೂ ಹೇಳಲೇಬೇಕು. ಇವತ್ತು ಕೂಡ ಒಂದು ಕಿಡ್ನಿ ಒಂದು ಫಂಕ್ಷನ್ ಟೆಸ್ಟಲ್ಲಿ ತುಂಬಾ ವೇರಿಯೇಷನ್ ಆಗಿ ಕ್ಲಿನಿಕ್ಕಿಗೆ ಬಂದಂಥ ಒಬ್ಬರಲ್ಲಿ ಇವತ್ತು ಮಧ್ಯಾಹ್ನ ಮಾತ್ರ ಮತ್ತೆ ಫಾಲೋ ಅಪ್ ಚೆಕಪ್ಪಿಗೆ ಬಂದಿರುವಂಥದ್ದು. ಕೇವಲ ಒಂದೇ ತಿಂಗಳ ಇಂಟರ್ನಲ್ ಮೆಡಿಸಿನ್ಸ್ನಲ್ಲಿಯೇ ಎಷ್ಟೊಂದು ಬದಲಾವಣೆ ಆಯಿತು. ಕಿಡ್ನಿ ಫಂಕ್ಷನ್ ಟೆಸ್ಟಲ್ಲಿ ಏನೇನೆಲ್ಲೆಲ್ಲ ಪ್ಯಾರಾಮೀಟರ್ಸ್ಗಳು ಹೆಚ್ಚು ಕಡಿಮೆ ಆಗಿತ್ತೋ ಅದೆಲ್ಲ ಕೇವಲ ಒಂದೇ ತಿಂಗಳಲ್ಲಿ ಬರೀ ಔಷಧಿಯಲ್ಲಿ ಕಮ್ಮಿ ಆಗೋದು. ಯಾಕಂದರೆ ಎಷ್ಟೊಂದು ಜನ ಕೇಳ್ತಿರ್ತಾರೆ, ಏನು ಮಾಡೋದು, ಹೇಗೆ ಟ್ರೀಟ್ಮೆಂಟು, ಏನು Panchakarma ಕೊಡ್ತೀರಾ ಅಂತ. ಬಟ್ Panchakarma ಅನ್ನುವಂಥದ್ದು ನೆನ್ಪಿಟ್ಕೊಳ್ಳಿ, there is no doubt that ಎಲ್ಲರೂ Panchakarma ತಗೊಳ್ಬೋದು ಅನ್ನೋದ್ರಲ್ಲಿ ಡೌಟ್ ಇಲ್ಲ, ಖಂಡಿತ ತಗೊಳ್ಬೋದು. ಸ್ವಸ್ಥ ವ್ಯಕ್ತಿ ತನ್ನ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೂ ತಗೋಬೋದು. ಯಾರ ಆರೋಗ್ಯ ಈಗಾಗಲೇ ಹಾಳಾಗಿದೆ ಅವ್ರು ಕೂಡ ತಮ್ಮ ಹಾಳಾದ ಆರೋಗ್ಯವನ್ನ ಸರಿಪಡಿಸ್ಕೊಳ್ಳಿಕ್ಕೆ ತಗೊಳ್ಬೋದು, ಅದರಲ್ಲಿ ಸಂಶಯವೇ ಇಲ್ಲ. ಆದರೆ ಎಲ್ಲ ಅನಾರೋಗ್ಯಕ್ಕೂ Panchakarma ಮಾತ್ರ ಉತ್ತರ ಅಲ್ಲ. ಪಂಚಕರ್ಮವೂ ಉತ್ತರ ಹೌದು, ಆದರೆ Panchakarma ಮಾತ್ರ ಉತ್ತರ ಅಲ್ಲ. ನಾವಂತೂ ಇಲ್ಲಿ ಒಂದು ನೂರು ಕನ್ಸಲ್ಟೇಷನ್ ಮಾಡಿದ್ರೆ ಅದರಲ್ಲಿ ಒಂದು ತೊಂಬತ್ತು ಕನ್ಸಲ್ಟೇಷನ್ಗೆ ಔಷಧಿಯಲ್ಲೇ ಗುಣ ಆಗ್ತಾ ಇರುತ್ತೆ, ಔಷಧಿಯೇ ಸಾಕು ಅಂತ ನಾವೇ ಹೇಳ್ತಾ ಇರ್ತೀವಿ. ಔಷಧಿಯಲ್ಲೂ ಮಾಡಲಾಗದೆ ಕೇವಲ ಪಂಚಕರ್ಮವೇ ಉತ್ತರ ಆದಂತಹ ಒಂದು ಹತ್ತು ಪ್ರತಿಶತ ಜನರಲ್ಲಿ ಮಾತ್ರ ಪಂಚಕರ್ಮವನ್ನು ಹೇಳುವಂಥದ್ದು. ಬಾಕಿ ಎಷ್ಟೆಲ್ಲ ಕಂಡೀಷನ್ಸ್ ಕೇವಲ ಔಷಧಿಯಲ್ಲಿ, ಫಾಲೋಅಪ್ ಮೆಡಿಸಿನ್ಸಲ್ಲಿ, ಅದರಲ್ಲೂ ಆನ್ಲೈನ್ ಕನ್ಸಲ್ಟೇಷನಲ್ಲಿ ಕೂಡ ಅತ್ಯಂತ ಒಳ್ಳೆಯ ಒಂದು ರಿಸಲ್ಟನ್ನು ನಾವು ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇರುವಂಥದ್ದು. ಸೊ ಕಿಡ್ನಿ ಸಂಬಂಧಿ ಸಮಸ್ಯೆಗಳಲ್ಲಿ ನಮ್ಮ ನಾವು ಬೆಳೆಯುವಂಥ ಹಲವಾರು ಸಸ್ಯಗಳು ಅತ್ಯಂತ ಹೆಚ್ಚಿನ ಒಂದು ಪೊಟೆನ್ಸಿಯನ್ನು ಹೊಂದಿದೆ. ಮತ್ತು ಇಲ್ಲೇ ಬೆಳೆದು ಇಲ್ಲೇ ತಯಾರಿಸಿ ನಿಮಗೆ ಕೊಡೋದ್ರಿಂದ ಇನ್ನೂ ತುಂಬ ಒಳ್ಳೆಯ ರಿಸಲ್ಟ್ ಕೂಡ ನೋಡಲಿಕ್ಕೆ ಸಿಗತ್ತೆ. ಹಾಗಾಗಿ ನನ್ನನ್ನು ಕೇಳಿದರೆ ನೀವು ಹತ್ತಿರದವರಾದರೆ ಖಂಡಿತ ಒಮ್ಮೆ ಬಂದು ಚೆಕಪ್ ಮಾಡಿಸ್ಕೊಂಡು ನಿಮ್ಮ ಕಂಡೀಷನಲ್ಲಿ ನಾವು ಗುಣಪಡಿಸ್ಬಹುದಾ ಬೇಡವಾ, ಆಗತ್ತಾ ಇಲ್ವಾ ಅನ್ನೋದನ್ನು ನೋಡ್ಬೋದು. ಹೌದು, ಗುಣಪಡಿಸ್ಬಹುದಾ ಬೇಡವಾ ಅಲ್ಲ, ಬೇಡ ಅಂತ ನಮ್ಗೆ ಯಾವತ್ತೂ ಅನಿಸಲ್ಲ. ಲೈಕ್ ನಾವೆಲ್ಲರಿಗೂ ನಮ್ಮ ಶಕ್ತಿ ಮೀರಿ ಒಳ್ಳೆಯ ರಿಸಲ್ಟನ್ನು ಕೊಡೋ ಪ್ರಯತ್ನವನ್ನೇ ಮಾಡುವಂಥದ್ದು. ನಮ್ಮ ಹತ್ರ ಆಗತ್ತಾ ಇಲ್ವಾ ಅನ್ನೋದನ್ನು ಡಿಸ್ಕಷನ್ ಮಾಡ್ಬೋದು. ಇಲ್ಲ ದೂರದಲ್ಲಿದ್ದೀರಾ ಬರೋಕ್ಕಾಗಲ್ಲ ಅಂದರೆ ನೀವು ಆನ್ಲೈನಲ್ಲಿ ಕೂಡ ನಮ್ಮ ಕನ್ಸಲ್ಟೇಷನ್ನ ಬುಕ್ ಮಾಡಿಕೊಂಡು ಆನ್ಲೈನ್ ಕನ್ಸಲ್ಟೇಷನಲ್ಲಿ ನೀವು ಡಿಸ್ಕಷನನ್ನು ಮಾಡ್ಬೋದು. ಹೀಗೆ ಇವತ್ತಿನ ದಿನ ಈ ಒಂದು we are from Bengaluru, ನೀವು ಆನ್ಲೈನ್ ಕನ್ಸಲ್ಟೇಷನ್ ತಗೋಬೋದು. ಸೊ ಹೀಗೆ ಇವತ್ತಿನ ದಿನ ನಾನು ನಿಮಗೆ ನಮ್ಮ ಸಸ್ಯ ಸಂಜೀವಿನಿಯಿಂದ ಲೈವ್ ಬಂದು ಈ ಒಂದು ಪಾಪ ವಿಮೋಚನೆ ಏಕಾದಶಿ ಆಗೋದ್ರ ಹಿಂದಿನ ಕತೆ, ಅದರ ಒಂದು ವ್ರತದ ಆಚರಣೆ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಇದನ್ನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ಯಾರ್ಯಾರು ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್, ಅಷ್ಟೇ ಅಲ್ಲದೆ ನಾನು ಮುಂದೆ ಮತ್ತೆ ನಮ್ಮ ಇದರಲ್ಲಿ ಲೈ ಚಾನಲಲ್ಲಿ ಲೈವ್ ಬಂದಾಗ ನಿಮಗೆ ಅದರ ನೋಟಿಫಿಕೇಷನ್ ಲಭ್ಯ ಇರುತ್ತೆ.
ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮ ಎದುರು ಬರ್ತೇನೆ. Mister P M Y T ಅವರು thank you ma'am ಅಂತಿದ್ದಾರೆ. Thank you so much sir. ಸಿಗೋಣ. ಲೈವ್ಗೆ ಜಾಯಿನ್ ಆದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿಯ ತನಕ ನಮಸ್ಕಾರ.
ಹೌದಾ ಅಂತ ಒಂದು ಮೆಡಿಸಿನ್, ಅಲ್ಲ, ನಾಲ್ಕೇ ಮೆಡಿಸಿನ್ ತಗೊಂಡು. ಓಕೆನಾ?
ಹ್ಮ್.